ರೀ ನಾ GP Purva college BA first sem ರೀ. ಈ ಸರಿ ಇವತ್ತು ರೀ ಬಿ ಸೆಕೆಂಡ್ PUದವ್ರು ಎಕ್ಸಾಮ್ ಇದ್ರು ಅಂದ್ರೂ ಬಸ್ ಬಿಟ್ಟಿಲ್ಲ ರೀ ಸರ್. ಗರ್ವಂಡಿ ಟು ಸಿಂದಗಿ ರೀ ಎಲ್ಲರೂ ನಡ್ಕೋತ ಹೊಂಟೀವಿ ರೀ ಸರ್. ಅಂದ್ರೂ ಬಿಡಲಾಗಿರಿ. 5 ದಿವ್ಸಕ್ಕೊಮ್ಮೆ ಒಂದ್ಸರಿ ಬಸ್ ಪಂಚರ್ ಆಗತ್ತದ್ರಿ, ಎಲ್ಲ ಮಾಡತ್ತದ್ರಿ. ಅಂದ್ರೂ ಇನ್ನೊಂದು ಬಸ್ ಬಿಡಲಾಗ್ಯದ. ಭಾಳ ಪ್ರಾಬ್ಲಮ್ ಆಗ್ಯದ ರೀ ನಮಗೆ ರೀ. ಇನ್ನೊಂದು ಬಸ್ ಈ ಸರಿ ಇವತ್ತು ರೀ ಗಬ್ಸಳಗಿದಿಂತ ಕೆರೂರು ನಡ್ಕೋತ ಹೊಂಟೀವಿ ರೀ ಸರಿ.
ಈಗ ಎಲ್ಲಿಂದ ನಡ್ಕೊಂತ ಹೊಂಟ್ರಿ?
ಈಗ ತಾವು ಊಟ ಎಷ್ಟು ಅಂದ್ರೆ
ಎಲ್ಲ ಎಷ್ಟು ಜನ ಸ್ಟೂಡೆಂಟ್ ಇದ್ದೀರಿ?
9 ಜನ ಇದೀವಿ.
11 ಜನ ಅದ ಹುಡುಗರು, ಹುಡುಗಿಯರು ಕೂಡ 11 ಜನ.
11 ಜನ ಸ್ಟೂಡೆಂಟ್ ಇದ್ದೀವಿ ರೀ.
11 ಜನ ಇದ್ದೀರಿ.
ಹ್ಞೂ ರೀ.
ಬೆಳಿಗ್ಗೆ ಏನಾಗಿತ್ತು ಬಸ್ಸಿಗೆ?
ಬೆಳಗ್ಗೆ ಪಂಚರ್ ಆಗಿದ್ದತ್ತ ಹಿಂಗೆ ಬಿಟ್ಟು ಹೋಗ್ಯಾರ, ಎಲ್ಲರೂ ಬಿಟ್ಟು ಹೋಗ್ಯಾರ ರೀ.
ಬೆಳಗ್ಗೆ ಪಂಚರ್.
ಒಯ್ದಿಲ್ಲ.
ಹೊಯ್ದಿಲ್ಲ ಯಾರ್ಯಾರು.
ಎಕ್ಸಾಮ್ಗೆ ಏನು ಸಮಸ್ಯೆ ಏನಾರ ಆಯ್ತಾ?
ಫುಲ್ ಎಕ್ಸಾಮ್ ಸೆಕೆಂಡ್ PUದವ್ರಿಗೆ ಎಕ್ಸಾಮ್ ಬಹುತ್ ಸಮಸ್ಯೆ ಆಗೈತೆ ರೀ.
ಈ ಫುಲ್ ಎಕ್ಸಾಮ್ಗೆಲ್ಲ ಇದು
ಇಂಟರ್ನಲ್ ಟೆಸ್ಟ್ ನಡ್ದ.
ಹಾಂ,
ಇಂಟರ್ನಲ್ ಎಕ್ಸಾಮ್ ನಡ್ದವ್ರಿ ಅವ್ರಿಗೆ.
ಇಂಟರ್ನಲ್ ಟೆಸ್ಟ್.
ಇಂಟರ್ನಲ್ ಎಕ್ಸಾಮ್ ನಡೆದಾವ.
ಹಾಂ ರೀ.
ಹ್ಞೂ ರೀ.
ಹಾಂ, ಅದೇ ಸೆಕೆಂಡ್ ಇಯರ್ದು.
ಅಂದ್ರೂ ಬಿಟ್ಟಿಲ್ಲ ರೀ ಸರ್.
ನೀವು ಯಾವ ಕಾಲೇಜ್ ಕೂತಿರ್ ತಂಗಿ?
ನಾವು
ನಾವು ಪದ್ಮರಾಜ್ ಮಹಿಳಾ ಕಾಲೇಜ್.
ಹಿಡ್ಕೊರ್ ಮೈಕ್ ಸ್ವಲ್ಪ ಹಾಕ್ಸಂದು.
ಪದ್ಮರಾಜ್ ಮಹಿಳಾ ಕಾಲೇಜ್ ಹೋಗ್ತೀವಿ ರೀ.
ಪದ್ಮರಾಜ್ ಹೋಗ್ತೀರಿ.
ಹ್ಞೂ ರೀ.
ಹಾಂ ರೀ.
ಏನು ನಿಮ್ದೇನು ಸೇಮ್ ಸಮಸ್ಯೆ ಇದೆ? ನೀವು
ಹ್ಞೂ ರೀ.
ಹಾಂ ರೀ.
ಇದೇ ರೂಟ್ ಇದ್ರಿ ಗಾಡ್ತೀರಿ,
ಹ್ಞೂ ರೀ.
ಹಾಂ ರೀ.
ಬಸ್ಸಿನ ಪ್ರಾಬ್ಲಮ್ಮೇ.
ಹಾಂ
ಹ್ಞೂ ರೀ.
ಮತ್ತೇನು ಬಸ್ನಾಗ ಏನು ಸಮಸ್ಯೆ ಮತ್ತೇನಿಲ್ಲ, ಇದು ಒಂದೇ ಬಸ್ ಕೆಡೋದೇ ಒಂದು ಸಮಸ್ಯೆ.
ಹಾಂ ರೀ.
ಹ್ಞೂ, ಬಸ್ ಒಂದೇ ಕಡೆ.
ಹಾಂ
ಬಸ್ ಕೆಡೋದು ಎಷ್ಟು ಸರಿ ಆಗ್ಯದ ನಿಮ್ಗೀಗ? ನೀವು ಕಾಲೇಜ್ಗೆ
ಭಾಳ ಸರಿ.
ಮತ್ತೆ ಭಾಳ
ಭಾಳ ಸರ ಆಗ್ಯದ ರೀ.
ಹೋಗಕತ್ತಿಂದ ಎಷ್ಟು ಸಮಸ್ಯೆ?
ಸರಿ ಆಗ್ತದೆ.
ಸುಮ್ ಬಾರ್ ಸರಿ ಅಂದ್ರೆ ಈಗ ಎಷ್ಟು ಕಿಲೋಮೀಟರ್ ನಡ್ಕೋತ ಹೊಂಟ್ರಿ ನೀವು?
4 ಕಿಲೋಮೀಟ್ರ್.
4 ಕಿಲೋಮೀಟರ್.
ಇಲ್ಲಿಂದ ಗೊಬ್ಸಳಗಿಂದ ಕ್ಯಾರ್ತನ 4
ಹಾಂ ರೀ.
4.
ಕಿಲೋಮೀಟರ್ ನಡ್ಕೊಂಡು ಹೊಂಟ್ರಿ.
ಹ್ಞೂ
ಹಾಂ ರೀ.
9 ಜನ
ಹಾಂ ರೀ.
ಹಾಂ ರೀ.
ಅವ್ರು ಎಲ್ಲರೂ ಬಿಟ್ಟು ಹೋಗ್ಯಾರಿ, ನಾವು ಮೂರು ಮಂದಿ ನಡ್ಕೋತ ಹೊಂಟೀವಿ ರೀ.
ನಡ್ಕೋತೀನಿ ಹೊಂಟ್ರಿ.
ಹಾಂ ರೀ.
ಹ್ಞೂ ರೀ.
ಈಗ ಏನ್ ಹೇಳ್ತೀರಿ ನೀವು KSRTC ಡಿಪೋದವ್ರಿಗೆ ಏನ್ ಹೇಳೋದು?
ಈಗ ಅಂತೀರಿ ಸರಿ ನಮಗೆ ರೀ,
ಅಲ್ಲಿ ಹೋಗಿ ಕೇಳೋಣ ರೀ, ಅವ್ರು ನಮಗೆ ರೀ ನೀವೇ ಡಿಪು ನೀವೇ ಮ್ಯಾನೇಜರ್ ಆರಿ ಅಂತ ಹೇಳ್ತಾರೆ ನಮಗೆ ರೀ.
ನೀವು ಫಸ್ಟ್ ನಿಮ್ಮ ರೋಡ್ ಚಲೋ ಮಾಡ್ಕೊಳ್ರಿ, ಆಮೇಲೆ ನಿಮ್ಮ ಬಸ್ ಬಿಡ್ತೀವಿ ರೀ ಹಿಂಗೆ ಅಂತಾರೆ ರೀ ಸರ್ ಅವ್ರು. ನಾವು ರೀ ನಾನು ನಾವು ಅಂತೀವಿ ರೋಡ್
ಈ ರೋಡ್ ಆದಲ್ರಿ, ಈಗ ಇದ್ದ ರೋಡ್ನಾಗ ನಡ್ಸ.
ಅದು ಬಿಡೋತ್
ಇರ್ಲಾಗ್ರಿ ಸರ್, ಎಲ್ಲ ಬಸ್ ಎಲ್ಲ ಊರಿಗೆ ಬಸ್ ಬಿಡ್ತೀರಿ, ನಮ್ಮ ಊರಿಗೆ ಇನ್ನೊಂದು ಬಿಡು ಅಂತ ನಾವು ಅಂತೀರಿ ಸರಿ.
ಹಾಂ ರೀ.
ಅವ್ರು ಬಿಡಲ್ರಿ, ಇನ್ನೂ ನಿಮ್ಮ ರೋಡ್ ಚಲೋ ಮಾಡ್ಕೊರಿ ಆಮೇಲೆ ಬಿಡ್ತೇವೆ ಅಂತ ಅವ್ರು ಅಂತಾರೆ.
ಅಂದ್ರೆ ನಿಮ್ಗೆ ಈಗ ಪ್ರಾಬ್ಲಮ್ ಅಂದ್ರೆ ಬಸ್ಸಿಂದು
ಹಾಂ, ಬಸ್ಸಿಂದ ರೀ.
ಹಾಂ ರೀ.
ಟೋಟಲಿ ಬಸ್ ಪ್ರಾಬ್ಲಮ್.
ಹಾಂ ರೀ.
ನಿಮ್ ಕರೆಕ್ಟ್ ಆಗಿ ಟೈಮಿಗೆ ರೀಚ್
ಹ್ಞೂ ರೀ.
ಹಾಂ ರೀ.
ಆಗಲ್ಲ ಬಸ್.
ಹಾಂ ರೀ.
ಹ್ಞೂ.
ಕರೆಕ್ಟ್ ಟೈಮಿಗೆ ರೀಚ್ ಆಗಲ್ಲ. ಈಗ ಮುಂಜಾನೆ 6ಕ್ಕೆ ಬಂದೀವಿ ರೀ, ಈಗ ನಾವು ಊಟ ಇಲ್ರಿ, ಏನೂ ಇಲ್ರಿ ನಮಗೆ.
ಕರೆಕ್ಟ್ ಟೈಮ್.
ಅದೇ ಪ್ರಾಬ್ಲಮ್, ಫುಲ್ ಪ್ರಾಬ್ಲಮ್ ಆಗೈತೆ ರೀ.
ಬೆಳಗ್ಗಿಂದ ಊಟ ಇಲ್ಲ, ಇಲ್ಲಾದ್ರೆ ನಡ್ಕೊಂಡು ಹೊಂಟಿರಿ.
ಏನೂ ಇಲ್ರಿ. ಹಾಂ, ಈಗ ನಡ್ಕೋತ ಹೊಂಟಿರಿ. ಈಗ ನೀರ್ನು ಇಲ್ರಿ, ಏನೂ ಇಲ್ಲ, ಹಿಂಗೆ ನಡ್ಕೋತ ಹೊಂಟಿರಿ ಸರ್.
ನಿಮ್ಮ ಹೆಸರು ಏನಂದ್ರಿ?
ಲಕ್ಷ್ಮೀ ರಾಠೋಡ್ ರೀ.
ಲಕ್ಷ್ಮೀ ರಾಠೋಡ್. ಗುತ್ತಿಗೆ ತಾಂಡದರ ನೀವು?
ಹಾಂ ರೀ.
ನಿಮ್ಮ ಹೆಸರು ಏನು ತಂಗಿ?
ಪೂಜಾ ಶಿವಾನಂದ ಪೂಜಾರಿ.
ಪೂಜಾ ಶಿವಾನಂದ ಪೂಜಾರಿ. ನಿಮ್ದು ರೀ?
ನಾಗಮ್ಮ ಯಾವ.
ನಾಗಮ್ಮ ರೀ. ನಿಮ್ಗೇನು ಒಟ್ಟು ಇಲ್ಲಿ ಬಸ್ ಕರೆಕ್ಟ್ ಟೈಮಿಗೆ ಬರ್ಲಾಗ್ಯದ.
ಹಾಂ, ಕರೆಕ್ಟ್ ಟೈಮಿಗೆ
ಬರಲ್ಲ ಆಗ್ಯದ.
ಆಯ್ತು, ಬಸ್ ಕರೆಕ್ಟ್ ಟೈಮಿಗೆ ಬರ್ಲಾಗ್ಯದ.
ಇರ್ಬೇಕು ರೀ ನಮಗೆ. ಹಾಂ ರೀ.
ಎರಡನೇದು ಏನದ, ಬಸ್ ಅವಾಗ ಅವಾಗ ಪಂಚರ್ ಆಗಿ ನಿಂದಿರ್ತದ.
ಪಂಚರ್ ಆತದ.
ಹಾಂ, ಪಂಚರ್ ರೀ.
ಹಾಂ ರೀ.
ಹಾಂ, ಈಗ ನೀವೇನದ ಡಿಪೋದವರಿಗೆ ನಮ್ಗೆ ಬಸ್ ಕರೆಕ್ಟಾಗಿ ಕೊಡ್ಬೇಕು, ಅದು
ಹ್ಞೂ ರೀ.
ಹಾಂ ರೀ.
ಹ್ಞೂ ರೀ.
ವಿಚಾರದ ಬೇಡಿಕೆಗಳು ನಿಮ್ಮ.
ಹಾಂ ರೀ.
ಹಾಂ ರೀ.
ಹಾಂ,
ಆ ಬಸ್ ಕೆಟ್ರು ಬೇರೆ ಬಸ್ ಬಿಡು ಅಂತ ಹೇಳಿ ಬಿಡಲ್ಲ ರೀ ಅವ್ರು, ಬಿಡು
ಹ್ಞೂ ರೀ ಸರ್.
ಬಿಡಲ್ಲ
ಅನ್ನನ.
ಅವ್ರು ಬಿಡಲ್ಲ ಅಂತಾರೆ ರೀ ಸರ್.
ಹಾಂ, ಬಿಡಲ್ರಿ.
ನೀವು ರೋಡ್ ಚಲೋ ಮಾಡ್ಕೊರಿ ಅವಿ, ಆಮೇಲೆ ಬಂದು ಕೇಳ್ರಿ ಅವಿ ನಮಗೆ ರೀ, ಏನು ಕೇಳಬೇಡ್ರಿ ಹಿಂಗೆ ಅಂತಾರೆ
ಹ್ಞೂ ರೀ.
ರೋಡ್.
ಅವ್ರು.
ನೀವು ಹೆಂಗ್ ಸರಿ ಮಾಡ್ಕೋಬೇಕ್ರಿ? ರೋಡ್ ಮಾಡಾಕತ್ತಾರಲ್ಲ, ರೋಡ್ ಸರಿ
ಹಾಂ ರೀ,
ಹಾಂ, ಹಾಗೆ
ಮಾಡಿ.
ನಾವು ಅದೇ ಹೇಳಿದ್ವಿ ರೀ.
ಅಂತೀವಿ ನಾವು, ಹಾಗೆ ಅಂದೀವಿ ರೀ.
ಹಂಗನ್ನ ಬೈತಾರ್ರಿ ನಮಗೆ ರೀ ಅಂತಾರ್ರಿ.
ಹಾಂ
ಎದಕ್ಕೆ ಬೇಕ್ರಿ ನಿಮಗೆ ಸ್ಟೂಡೆಂಟ್ ಇದ್ದೀರ, ಬಸ್ ಬಿಡೋಣ ಹೋರಿ, ಇಲ್ಲ ಸುಮ್ ಕುಂದ್ರಿ
ಹ್ಞೂ ರೀ.
ಹಾಂ, ಮತ್ತು ಊಟದ ಹೆಂಗ್ ಮಾಡ್ಬೇಕಂತ
ಹಿಂಗೆ ಅಂತಾರೆ.
ಅವ್ರು ಅಲ್ಲೇ ಹೋಗಿ ಕೇಳಂತಾರೆ.
ನಾವು ಹಂಗೆ ನಮಗೆ ಗೊತ್ತಿಲ್ಲ ರೀ, ನೀವು ರೋಡ್ ಚಲೋ ಮಾಡ್ಕೊಂಡ್ರೆ ಆಮೇಲೆ ಬಸ್ ಬಿಡ್ತಾನಂತಾರೆ.
ಯಾರಿಗೆ ಕೇಳ್ರಿ ಅಂತಾರ?
ಅಲ್ಲಿ ಹೋಗಿ ಡಿಪೋ ಮ್ಯಾನೇಜರ್ ಕೇಳೋಣ ರೀ, ನೀವೇ ಮ್ಯಾನೇಜರ್ ರೀ, ನಾವೇ ಕುಂದಿರ್ತೀವಿ ಅಂತ ಕೇಳ್ತಾರೆ ಅವ್ರು.
ಡಿಪೋ ಮ್ಯಾನೇಜರ್ ಅಂತಾರ
ಹಾಂ ರೀ.
ಹಾಂ ರೀ.
ನಿಮ್ಗೆ ಹಂಗೆ ಅಂದಾರ?
ಹ್ಞೂ ರೀ.
ಇವತ್ತು ಹೋಗಿದ್ರಿ ಡಿಪೋಕ?
ಹಾಂ, ಇವತ್ತು
ಇವತ್ತು ಹೋಗ್ಬೇಕು ಮಾಡ್ರಿ, ಎಲ್ಲರೂ ಹೋಗ್ಬಿಟ್ರಿ ಬಿಟ್ರಿ.
ಹಾಂ, ಈಗ ಹಿಂದೆ ಹೋಗಿದ್ರಿ ಡಿಪೋಕ್ ಹೋಗಿದ್ರಿ ಹಿಂಗಾದ?
ಇಲ್ರಿ.
ಹಾಂ, ಹಿಂದೆ ಒಂದು ಎರಡು ಸರಿ ಹೋಗಿವ್ರಿ.
ಹಾಂ, ಏನು ಹೇಳ್ಯಾರ ಅವಾಗ?
ಅವಾಗ ಬಿಡಲ್ಲವಿ, ನೀವು ರೋಡ್ ಚಲೋ ಮಾಡ್ಕೊರಿ ಆಮೇಲೆ ಬಿಡ್ತೇವವಿ ಹಿಂಗೆ ಅಂದಾರಿ ಸರ್.
Okay, thank.